ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯೂ ಇಯರ್ ಸೆಲೆಬ್ರೇಷನ್. ವಿಜಯಪುರ ನಗರದ ಹೊರವಲಯದ ಕಣ್ಣಾನ್ ಫಂಕ್ಷನ್ ಹಾಲ್ ಮೈದಾನದಲ್ಲಿ ಸಪೇರ್ ಇವೆಂಟ್ಸ್ ವತಿಯಿಂದ ನ್ಯೂ ಇಯರ್ ಬಾಸ್ ಆಯೋಜಿಸಲಾಗಿದ್ದು, ವಿಜಯಪುರ ಜನತೆ ಮೊಟ್ಟ ಮೊದಲ ಬಾರಿಗೆ Russian fire dance, live D J show, full ಎಂಟರ್ಟೈನ್ಮೆಂಟ್ನೊಂದಿಗೆ food ಕೂಡ ಕೊಡಲಾಗುವುದು. ಎಲ್ಲ ವಯಸ್ಸಿನವರಿಗೆ ಅವಕಾಶವಿದ್ದು, ಯುವಕ ಯುವತಿಯರಿಗೂ ಗ್ರೂಪ್ಗಳಿಗೂ ಸಹ ಅವಕಾಶವಿದ್ದು, ಡಿಸೆಂಬರ್ ಮೂವತ್ತೊಂದು ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ಫುಲ್ ಎಂಟರ್ಟೈನ್ಮೆಂಟ್. ಮತ್ತೇಕೆ ತಡ? ಇವತ್ತೇ ನಿಮ್ಮ ಟಿಕೆಟ್ ಬುಕ್ ಮಾಡಿ. ನಗರದಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಶ್ರೀನಿಧಿ ಮಾತನಾಡಿ, ಎಲ್ಲರೂ ಸ್ವಲ್ಪ ಮನೆಯಿಂದ ಹೊರಗಡೆ ಬನ್ನಿ, ಫ್ಯಾಮಿಲಿಗಳಿಗೂ ಅವಕಾಶ ಕೊಡಬೇಕೆಂಬ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡುತ್ತಿದ್ದೇವೆ. ಹೊಸ ವರ್ಷ ನಮಗೆ ಯುಗಾದಿಯಷ್ಟೇ ಎಂದು ಅದಕ್ಕಷ್ಟೇ ಸೀಮಿತವಾಗಿರಬೇಡಿ. ನೀವು ಎಂಜಾಯ್ಮೆಂಟ್ ಮಾಡುವುದಕ್ಕೆ ಯಾವ ನ್ಯೂ ಇಯರ್ ಆದರೇನು, ನೀವು ಬಂದು ಭಾಗವಹಿಸಿ ಎಂದರು.
ಎಲ್ಲರೂ ಸ್ವಲ್ಪ ಮನೆಯಿಂದ ಹೊರಗಡೆ ಬನ್ನಿ, ಫ್ಯಾಮಿಲಿಗೂ ಒಂದು ಅವಕಾಶ ನಾವು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಆ, ಈ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದ್ದೇವೆ. ಹೊಸ ವರ್ಷ ನಮ್ಗೆ ಯುಗಾದಿ ಅಂತ ಅಷ್ಟೇ ನೀವು ಅದಕ್ಕಾಗಿ ಮಾತ್ರ ಸೀಮಿತವಾಗಿರ್ಬೇಡಿ. ಎಂಜಾಯ್ಮೆಂಟ್ ಮಾಡ್ಲಿಕ್ಕೆ ಯಾವ ನ್ಯೂ ಇಯರ್ ಆದ್ರೇನು ಬಂದು ನೀವು ಪಾರ್ಟಿಸಿಪೇಟ್ ಮಾಡಿ, ಇದರಲ್ಲಿ ಭಾಗವಹಿಸಿ. ಟಿಕೆಟ್ ತುಂಬಾ ಎಕ್ಸ್ಪೆನ್ಸಿವ್ ಏನಿಲ್ಲ. ಸದ್ಯಕ್ಕೆ ಬಿಜಾಪುರಲ್ಲಿರೋ ಒಂದು ಒಳ್ಳೆ ಇವೆಂಟಿನ ಲೆಕ್ಕದಿಂದ ನೋಡಿದ್ರೆ ಚೀಪ್ ಆಗಿರೋ, ಅತ್ಯಂತ ಅಫೋರ್ಡಬಲ್ ಆಗಿರುವಂತ ಟಿಕೆಟ್ಸ್ ನಮ್ದಾಗಿದೆ. ಸೊ ಓನ್ಲಿ ಸಿಕ್ಸ್ ಹಂಡ್ರೆಡ್ ಇದೆ. ಇನ್ನೊಂದು ಮಾತು ಏನ್ ಹೇಳ್ಬೇಕು ಅಂದ್ರೆ, ಎಂಟು ವರ್ಷದ ಕೆಳಗಡೆ ಇರುವಂತವ್ರಿಗೆ ಪಾಸಸ್ ಫ್ರೀ ಇರುತ್ತೆ, ಅವ್ರಿಗೆ ಯಾವ್ದು ಚಾರ್ಜ್ ಮಾಡೋದಿಲ್ಲ. ಏಜ್ ಪ್ರೂಫ್ ಆಗಿ ನೀವು ನಿಮ್ಮ ಆಧಾರ್ ಕಾರ್ಡ್ ಅಥವಾ ಯಾವ್ದಾದ್ರು ಒಂದು ಐಡೆಂಟಿಟಿ ಪ್ರೂಫ್ ನ ತಗೊಂಡ್ ಬರ್ಬೇಕು ಏಟ್ ಇಯರ್ಸ್ ಗಿಂತ ಕಡಿಮೆ ಇರುವಂತ ಮಕ್ಕಳಿಗೆ. ಏಟ್ ಇಯರ್ಸ್ ಮೇಲ್ಪಟ್ಟವರಿಗೆ ನಾವು ಫೈವ್ ನೈಂಟಿ ನೈನ್ ಚಾರ್ಜಸ್ ಮಾಡ್ತೇವೆ. ಸೊ ನೀವೆಲ್ಲರೂ ಮನೆಯಿಂದ ಹೊರಗಡೆ ಬಂದು ಈ ನ್ಯೂ ಇಯರ್ನ ಎಂಜಾಯ್ ಮಾಡಿ ಅಂತ ನಾನು ಕೇಳ್ಕೊತೇನೆ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.